ಮೊದಲು ಮದುವೆಗಳಲ್ಲಿ ಓಲ್ಗ ಬಳಸ್ತಾ ಇದ್ರು ಹದಿನೈದು ಇಪ್ಪತ್ತು ವರ್ಷ ಮುಂಚೆ. ಅದಾದ್ಮೇಲೆ ನಾದಸ್ವರ ಬಂತು. ಈಗ ನಾದಸ್ವರ ಆದ್ಮೇಲೆ ಸ್ಯಾಕ್ಸೋಫೋನು ಇದು ರೆಗ್ಯುಲರ್ ಆಗಿ ಬಳಸ್ತಾ ಇದ್ದೀರಾ ಎಲ್ಲರೂ ಕೂಡ. ಒಬ್ರು ಬಂದು ಅವರು ಬಂದು ತಂದೆ ಶಿವರಾಮ್ ಅವರು, ಅವ್ರ ಮಗ ಇವರು ಮೊಮ್ಮಗಳು.
ಶಿವರಾಜ್,
ಮೊಮ್ಮಗಳು ಕೂಡ ಅದೇ ಫೀಲ್ಡ್ ಅಲ್ಲಿ ಈಗ ಕಲಿತಾ ಇದ್ದಾರೆ, ಪ್ಲಸ್ ಬಾರಿಸ್ತಾ ಇದ್ದಾರೆ. ಒಂದು ನೀವು
ಹಾಂ ನುಡ್ಸೊಂದು. ಹಾಂ, ಯಾವ್ದು ಅದನ್ನೇ ನುಡ್ಸು. ಯಾವ್ದು ನುಡಿಸ್ತೀಯಾ? ಹಾಂ, ಮುಂದೆ ಹಾಕೋದು.
ಯಾವ ಊರು ನಿಮ್ದು?
ಸರ್ ನಮ್ಮದು ದಳವಾಯಿ ಕೋಡಿಹಳ್ಳಿ, ಮಂಡ್ಯ ಜಿಲ್ಲೆ.
ಎಲ್ಲಿ?
ದಳವಾಯಿ ಕೋಡಿಹಳ್ಳಿ, ಮಂಡ್ಯ ಜಿಲ್ಲೆ.
ಓ, ದಳವಾಯಿ ಕೋಡಿಹಳ್ಳಿ, ಮಂಡ್ಯ ಜಿಲ್ಲೆ.
ಹಾಂ ಹಾಂ
ಹಾ, ಓಕೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಅಂದ್ರಿ?
ಸರ್, ನಾನು ಮೊದಲಿಗೆಲ್ಲ ನಲವತ್ತೈದು ವರ್ಷದಿಂದ ಡ್ರಾಮಾ ಫೀಲ್ಡಲ್ಲಿ ಕ್ಲಾರ್ನೆಟ್ ನುಡಿಸ್ತಾ ಇದ್ದೆ.
ಓಕೆ
ಇಲ್ಲ.
ಒಂದು ಹತ್ತು ವರ್ಷದಿಂದ ಸ್ಯಾಕ್ಸೋಫೋನ್ ನುಡಿಸ್ತಾ ಇದ್ದೀನಿ.
ಓಕೆ.
ನಮ್ಮ ಮಗ ಮೊಮ್ಮಕ್ಕಳು ಎಲ್ಲ ಇದೇ ವೃತ್ತಿಯಲ್ಲಿದ್ದಾರೆ.
ಹಾ, ಮಗ ಇಲ್ಲೇ ಇದಾರೆ, ಮೊಮ್ಮಗಳು ಇಲ್ಲೇ ಇದಾರೆ, ಎಲ್ಲರಿಗೂ ಕಲ್ಸಿದ್ದೀರಾ?
ಬೇರೆ ಗುರುಗಳ ಹತ್ರ ಕಲ್ಸಿದ್ದೀವಿ ಸರ್, ನಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಕಲ್ತಿದ್ದಾರೆ.
ಹಾ, ಓಕೆ
ಎಲ್ಲ ಪರವಾಗಿಲ್ಲ ಸರ್, ನುಡಿಸ್ತಾ ಇದ್ದಾರೆ. ಅದೇ ವೃತ್ತಿಯಲ್ಲಿ ಜೀವನ ಮಾಡ್ತಾ ಇದೀವಿ ಸರ್ ನಾವು.
ಓಕೆ. ಯಾವ್ದೋ ಒಂದು ವೃತ್ತಿ ವೃತ್ತಿ ಇಂಪಾರ್ಟೆಂಟ್ ಅಲ್ಲ, ಅದರಿಂದ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದೀವಿ ಇಂಪಾರ್ಟೆಂಟ್.
ಹಾಂ ಹಾಂ
ಪ್ಲಸ್ ಇದು ಜನರಿಗೆ ಹಿತ ಕೊಡುತ್ತೆ, ಪ್ಲಸ್ ಮಂಗಳ ಕಾರ್ಯಕ್ಕೆ ಮೇನ್ ಬೇಕೇ ಬೇಕಲ್ವಾ, ಅದಕ್ಕೋಸ್ಕರ.
ಹಾಂ ಹೌದು ಹೌದು ಸರ್, ಹೌದು
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜು.
ಶಿವರಾಜ್. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಇದು ಸಕ್ಸಫೋನು.
ಹಾ, ಸ್ಯಾಕ್ಸೋಫೋನು. ಓಕೆ,
ನಾನು ಎಂಟನೇ ತರಗತಿ ತರಗತಿಯಿಂದ ಕಲಿತಿದ್ದೀನಿ ಕಲ್ತಿ ಕಲ್ತಿದ್ದೀನಿ.
ಎಂಟನೇ ತರಗತಿಯಿಂದ. ಅಂದ್ರೆ ನಿಮ್ಮ ತಂದೆಯವರು ಎಲ್ಲ ಇದೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿರ?
ನಮ್ಮ ತಾತ, ನಮ್ಮ ತಂದೆ ಎಲ್ಲ ಕಲಾವಿದರು.
ಹೌದಾ? ಓಕೆ ಸರ್, ನಿಮ್ಮ ರೆಗ್ಯುಲರ್ಗಿಂತ ತುಂಬಾ ಇಷ್ಟ ಪಡುವಂತ ಟ್ಯೂನು ನೀವು ಯಾವ್ದಿದೆ ಅದನ್ನ ನುಡ್ಸಿ.
ಸರ್.
ನೀವು ಇಷ್ಟ ಪಡುವಂತ ಟ್ಯೂನ್.
ಸರಿ ಸರ್, ಯಾವ್ದಾದ್ರು ಒಂದು ನಮ್ಗೆ ಇಷ್ಟಪಡುವಂಥದ್ದು ನುಡಿಸಿ
ಹಾ, ನೀವು ಇಷ್ಟ ಪಡುವಂಥದ್ದು.
Yes sir, ತುಂಬಾ ಒಳ್ಳೇದು, ಒಳ್ಳೆ ಕೆಲಸ, ಜನಕ್ಕೆ ಹಿತ ಕೊಡ್ತಿದ್ದೀರಾ, ತುಂಬಾ ಒಳ್ಳೇದು sir. Thank you.
Thank you sir.
Yes sir.